ಹಲೋ ಫ್ರೆಂಡ್ಸ್, ನಮ್ಮನೆ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ರಿಗೂ ಸ್ವಾಗತ. ನಾನಿವತ್ತು ಮೂರು ಹಾಗಲಕಾಯಿಯನ್ನು ತಗೊಂಡಿದ್ದೇನೆ. ಈ ಥರ ಅದರ ಒಳಗಿನ ಭಾಗವನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ ನೋಡಿ. ಈ ಥರ ಇದನ್ನು ಸಣ್ಣಕ್ಕೆ ಕಟ್ ಮಾಡಿಕೊಳ್ತೇನೆ ಪಲ್ಯಕ್ಕೆ ಬೇಕಾದಾಗೆ. ಮಾಡೋದು ಹೇಗೆ ನೋಡುವ. ನೋಡಿ, ಈ ಥರ ಕಟ್ ಮಾಡ್ಕೊಂಡಿದ್ದೇನೆ. ಇನ್ನೂ ಸ್ವಲ್ಪ ಇದೆ, ಎಲ್ಲವನ್ನು ಕಟ್ ಮಾಡ್ಕೊಳ್ತೇನೆ. ಕಾಯಿ ಎಲ್ಲವನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ ನೋಡಿ. ಈ ಥರ ಚಾಪ್ಸ್ ಥರ ಮಾಡಿದ್ದೇನೆ. ಹಾಗೆ ಇದಕ್ಕೀಗ ಒಂದು ಹಿಡಿ ಉಪ್ಪನ್ನು ಹಾಕ್ಕೊಳ್ತೇನೆ. ಒಂದು ಎರಡು ಸ್ಪೂನಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಇಡ್ತೇನೆ ಸೈಡಿಗೆ. ಹಾಗೆ ಒಂದು ಎರಡು ಈರುಳ್ಳಿಯನ್ನು ತೊಗೊಂಡಿದ್ದೇನೆ. ಈಗ ಅದನ್ನು ಕಟ್ ಮಾಡಿಕೊಳ್ತೇನೆ. ನಾನೀಗ ಒಗ್ಗರಣೆಗೆ ಬೇಕಾದ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಟೊಮೆಟೊ ಹಚ್ಚಿಟ್ಕೊಂಡಿದ್ದೇನೆ. ಹಾಗೆ ಹಾಗೆ ಬೆಳ್ಳುಳ್ಳಿ, ಸಾಸಿವೆ, ಉದ್ದಿನಕಾಳು ಹಾಗೂ ಕರಿಬೇವಿನ ಎಲೆ ಹಾಕ್ಕೊಂಡಿದ್ದೇನೆ. ಹಾಗೆ ಕಡಲೆಬೇಳೆ ಬೇಳೆಯನ್ನು ಒಂದು ಸ್ಪೂನಷ್ಟು ಇದಕ್ಕೆ ಹಾಕ್ಕೊಂಡಿದ್ದೇನೆ. ಇದು ಒಗ್ಗರಣೆಗೆ ರೆಡಿ ಆಗ್ತಾ ಉಂಟು, ಬೇಯ್ತಾ ಉಂಟು. ಈಗ ಇದಕ್ಕೆ ಹಸಿಮೆಣಸಿನ್ಕಾಯನ್ನು ಹಾಕ್ಕೊಳ್ತೇನೆ. ಈರುಳ್ಳಿಯನ್ನು ಹಾಕ್ಕೊಂಡಿದ್ದೇನೆ. ಈರುಳ್ಳಿ ಸ್ವಲ್ಪ ಕೆಂಪಾಗೋ ತನಕ ಇದನ್ನು ಚೆನ್ನಾಗಿ ಎಣ್ಣೆಯಲ್ಲೇ, ಒಗ್ಗರಣೆ ಎಣ್ಣೆಯಲ್ಲಿ ಬೇಯಿಸ್ಕೊಳ್ಬೇಕು. ಈಗ ನಾನು ಉಪ್ಪಲ್ಲಿ ಹಾಕಿಟ್ಕೊಂಡಂಥ ಈ ಹಾಗಲಕಾಯಿಯನ್ನು ಚೆನ್ನಾಗಿ ಹಿಂಡಿ ತೆಗಿತೇನೆ. ಅದರ ನೀರು ಬಿಟ್ಕೊಳ್ಕೊಂಡಿರ್ತದೆ. ಇದನ್ನು ಒಂದು ಬೇರೆ ಪಾತ್ರೆಗೆ ಹಿಂಡಿ ಹಾಕ್ಕೊಳ್ತೇನೆ. ಹಾಗಲಕಾಯಿಯ ಕಹಿ ಸ್ವಲ್ಪ ಮಟ್ಟಿಗೆ ಈ ನೀರಲ್ಲಿ ಹೋಗ್ತದೆ. ಮತ್ತು ಸ್ವಲ್ಪ ಅದರ ಗುಣ ಅದರಲ್ಲಿ ಬೇಕಲ್ಲ, ಚೆನ್ನಾಗಿ ಬೇಕು ಇರ್ತದೆ ಕಹಿ. ಬೆಲ್ಲ ಎಲ್ಲ ಸೇರಿಸಿ ಮಾಡುವಾಗ ಕಹಿ ಅಷ್ಟು ಗೊತ್ತಾಗೋದಿಲ್ಲ. ನೋಡಿ, ನೀರೆಷ್ಟು ಬಿಟ್ಕೊಂಡಿದೆ ನೋಡಿ. ಉಪ್ಪು ಹಾಕಿ ಇದನ್ನು ಹಿಂಡಿ ತಗೊಂಡ್ರೆ ಈ ಕಹಿ, ದೊಡ್ಡ ಕಹಿ ಹೋಗ್ತದೆ. ನೋಡಿ, ಇಷ್ಟೊಂದು ನೀರು ಬಿಟ್ಕೊಂಡಿದೆ. ಈಗ ಅದೇ ಪಾತ್ರೆಗೆ ಹಾಕ್ಕೊಂಡು ಇದನ್ನು ಸ್ಟವ್ ಮೇಲೆ ಇಟ್ಟು ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ತೇನೆ. ಉಪ್ಪು ಅಷ್ಟು ಬೇಡ, ಉಪ್ಪು ಹಾಕ್ತಾನೆ ಹಾಕಿರೋ ಈ ತುಂಡುಗಳು ಎಳೆದಿರ್ತದೆ. ಮುಚ್ಚಿಟ್ಟು ಇದನ್ನು ಸ್ವಲ್ಪ ಹೊತ್ತು ಬೇಯಿಸ್ತೇನೆ. ಇತ್ತ ಒಗ್ಗರಣೆ ರೆಡಿ ಆಗ್ತಾ ಉಂಟು. ಈಗ ಇದಕ್ಕೆ ಟೊಮೆಟೊವನ್ನು ಹಾಕ್ಕೊಳ್ತೇನೆ. ಟೊಮೆಟೊವನ್ನು ಹಾಕೊಂಡ ನಂತರ ಸ್ವಲ್ಪ ಹಳದಿಯನ್ನು ಹಾಕ್ಕೊಳ್ತೇನೆ, ಅರಿಶಿನ.
ಕಾಲು ಸ್ಪೂನಷ್ಟು ಹಾಕ್ಕೊಂಡಿದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡುವ. ಇದಕ್ಕೆ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತೇನೆ. ಸ್ವಲ್ಪ ಉಪ್ಪು, ತುಂಡಿಗೆ ಉಪ್ಪು ನೋಡುವ, ಮತ್ತು ಬೆಂದ ನಂತರ ನೋಡ್ಕೊಂಡು ಹಾಕಿದ್ರಾಯಿತು. ಮಸಾಲೆ ಎಳಿಲಿಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೇನೆ. ಈಗ ನಾನು ಒಂದು ಸ್ಪೂನು ಕೊತ್ತಂಬರಿ ಬೀಜದ ಪೌಡ್ರು ಅಥವಾ ಧನಿಯಾ ಪೌಡ್ರು, ಇದರ ಜೊತೆಯಲ್ಲೇ ನಾನು ಜೀರಾ ಪೌಡ್ರನ್ನು ಮಿಕ್ಸ್ ಮಾಡಿದ್ದೇನೆ. ಒಂದು ಮುಕ್ಕಾಲು ಸ್ಪೂನಷ್ಟು ಹಾಕ್ಕೊಂಡಿದ್ದೇನೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತೇನೆ. ಇದು ಬೇಯ್ತಿರುವಾಗಲೇ ನಾನು ಹುಳಿಯನ್ನು ಹಾಕ್ಕೊಳ್ತೇನೆ. ನೋಡಿ, ಉಂಡೆ ಹುಳಿಯ ಪೌಡ್ರು ಇಷ್ಟನ್ನು ತಗೊಂಡಿದ್ದೇನೆ. ಸ್ವಲ್ಪ ಹುಳಿ ಅಂಶ ಜಾಸ್ತಿ ಬೇಕಾಗ್ತದೆ ಕಹಿ ಇರುವಾಗ, ಅದಕ್ಕೆ ಎರಡು ಸ್ಪೂನಷ್ಟು ಹುಳಿಯನ್ನು ಹಾಕ್ಕೊಂಡಿದ್ದೇನೆ. ಚೆನ್ನಾಗಿ ಮಿಕ್ಸ್ ಆಗಲಿ. ಇದು ಮಿಕ್ಸ್ ಆಗ್ತಿರುವಾಗಲೇ ಇದಕ್ಕೆ ಬೆಲ್ಲವನ್ನು ಹಾಕ್ಕೊಳ್ತೇನೆ. ನೋಡಿ, ಬೆಲ್ಲವನ್ನು ತುರಿದಿಟ್ಕೊಂಡಿದ್ದೆ, ಇದನ್ನು ಈ ಮಸಾಲೆಗೆ ಹಾಕ್ಕೊಳ್ತೇನೆ. ಬೆಲ್ಲವನ್ನು ಹಾಕ್ಕೊಳ್ತೇನೆ. ನೋಡಿ, ಬೆಲ್ಲ ಹಾಕಿ ಆಗುವಾಗ ಮಸಾಲೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈಗ ಇದಕ್ಕೆ ಖಾರಕ್ಕೆ ಎಷ್ಟು ಬೇಕು ನಮಗೆ ಅಷ್ಟು ಅಚ್ಚ ಖಾರದ ಪುಡಿಯನ್ನು ಹಾಕ್ಕೊಳ್ತೇನೆ. ನೋಡಿ, ನಾನು ಮೂರು ಸ್ಪೂನಷ್ಟು ಖಾರ ಪುಡಿ ತಗೊಂಡಿದ್ದೇನೆ. ಇದನ್ನು ಇದಕ್ಕೆ ಸೇರಿಸ್ಕೊಳ್ತೇನೆ. ಮಸಾಲೆ, ಗರಂ ಹುಳಿ ಮತ್ತು ಖಾರ ಖಾರದೊಟ್ಟಿಗೆ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೇನೆ. ಈಗ ಮಸಾಲೆ ರೆಡಿಯಾಗಿದೆ. ನಾನು ಇದಕ್ಕೆ ಸ್ವಲ್ಪ ಇಂಗನ್ನು ನೀರು ಮಾಡಿ ಹಾಕ್ಕೊಳ್ತಾ ಇದ್ದೇನೆ. ಎಲ್ಲಿ ಬೆಲ್ಲ ಇದೆಯಾ ಅಲ್ಲಿ ಇಂಗು ಸೇರಿದರೆ ಅದು ಇನ್ನೂ ರುಚಿಯಾಗಿರ್ತದೆ. ಹಾಗೆ ಇಂಗನ್ನು ಹಾಕ್ಕೊಂಡಿದ್ದೇನೆ. ಗ್ಯಾಸ್ಟ್ರಿಕ್ ಆಗೋದಿಲ್ಲ, ಒಳ್ಳೆಯದು. ಇತ್ತ ಬೇಯಲಿಕ್ಕಿಟ್ಟ ಹಾಗಲಕಾಯಿ ಪೀಸ್ಗಳು ಬೇಯ್ತಾ ಇದೆ. ನೋಡಿ, ಚೆನ್ನಾಗಿ ಬೆಂದಿದೆ, ಕಲರ್ ಚೇಂಜ್ ಆಗಿದೆ. ಈಗ ಇದನ್ನು ಆಫ್ ಮಾಡ್ಕೊಳ್ತೇನೆ. ಇದನ್ನು ಈ ಮಸಾಲೆಗೆ ಸೇರಿಸ್ಕೊಳ್ತೇನೆ. ರೆಡಿಯಾದ ಮಸಾಲೆಗೆ ಸೇರಿಸ್ಕೊಂಡು ಮಿಕ್ಸ್ ಮಾಡ್ತೇನೆ. ಈಗ ಬೇಯಿಸಿದ ಹಾಗಲಕಾಯಿಯನ್ನು ಇದಕ್ಕೆ ಸೇರಿಸ್ಕೊಂಡಿದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡ್ತೇನೆ. ಈಗ ಮಸಾಲೆಯೊಂದಿಗೆ ಕ್ಲೀನಾಗಿ ಮಿಕ್ಸ್ ಮಾಡಿದ್ದೇನೆ. ಇನ್ನೊಂದು ಎರಡು ನಿಮಿಷ ಇದನ್ನು ಹೀಗೇ ಮಸಾಲೆಯಲ್ಲಿ ಬೇಯಲಿಕ್ಕೆ ಬಿಡುವ, ಮುಚ್ಚಿಡ್ತೇನೆ. ಸಣ್ಣ ಉರಿಲಿ ಸ್ವಲ್ಪ ಹೊತ್ತು ಬೇಯಲಿ, ಸಾಕು. ನೋಡಿ ಎಷ್ಟು ಚೆನ್ನಾಗಿ ಎಣ್ಣೆ ಬಿಟ್ಕೊಂಡು ಬಂದಿದೆ ಅಂತ. ಚೆನ್ನಾಗಿ ತುಂಡೆಲ್ಲ ಮಸಾಲೆ ಎಣ್ಣೆ ಎಳ್ಕೊಂಡಿದೆ.
ಸ್ವಲ್ಪ ತ ದಪ್ಪ ತಳದ ಪಾತ್ರೆ ಇದ್ದರೆ ಈ ಥರ ಮಾಡಲಿಕ್ಕೆ ಒಳ್ಳೆಯದು, ತಳ ಹಿಡ್ಕೊಳ್ಳೋದಿಲ್ಲ. ನಾನಿವತ್ತು ಕುಚ್ಚಲಕ್ಕಿ ಅನ್ನದ ಜೊತೆ ಹಾಗಲಕಾಯಿ ಪಲ್ಯವನ್ನು ಸರ್ವ್ ಮಾಡ್ತಾಯಿದ್ದೇನೆ. ಹೇಗಿತ್ತು ನಾನು ಮಾಡಿದ ಹಾಗಲಕಾಯಿ ಪಲ್ಯ ಅಂತ ನೋಡಿಬಿಟ್ಟು ಕಮೆಂಟ್ ಮಾಡಿ. ಹಾಗೆ ನೀವು ಮಾಡಿ ಇದರ ಬಗ್ಗೆ ಒಂದು ಲೈಕ್ ಕೊಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ, thank you watching for my videos.